Hi friends, good evening. ನೋಡ್ರಿ, ಈಗ ಬಸವೇಶ್ವರ ದೇವಸ್ಥಾನಕ್ಕೆ ಬಂದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಾರ ನೋಡ್ರಿ, ನನ್ನ ಬಾಲ್ಯದ ಸ್ನೇಹಿತೆಯರು ಬಂದಾರ. ಬರ್ರಿ, ಅವ್ರು ಯಾರು ಬಂದಾರ ಅನ್ನೋದನ್ನ ನಾನು ತೋರಿಸ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರು ನೋಡತ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ವಿಡಿಯೋಸ್ ಫೋಟೋಸ್ ತೆಗೆಸ್ಕೊಳತ್ತಾರ, ನೋಡೋಣ ಬರ್ರಿ. ಹಾಯ್ ಹಾಯ್ ಲೇ, ಎಲ್ಲರೂ ಆರಾಮಿದ್ದೀರಿ? ಏ ಬಾರೆ, ನನ್ನ ಫ್ರೆಂಡ್ ಒಬ್ರು ನೋಡ್ರಿ ಹೆಂಗಂದು. ಹಾಯ್ ಸು ನೋಡ್ರಿ, ಇವರು ಸುವರ್ಣ ಅಂತ ನನ್ನ ಫ್ರೆಂಡ್, ಹೈಸ್ಕೂಲ್ ಫ್ರೆಂಡ್. ಅಲ್ಲಿಂದ ಶಿಲ್ಪಾ, ಹಾಯ್ ಶಿಲ್ಪಾ. ಅಲ್ಲಿಂದ ನೀಲಾ ಅಂಥೇಳಿ ನನ್ನ ಫ್ರೆಂಡ್, ಹಾಯ್. ಅಲ್ಲಿಂದ ಶಿವಲೀಲಾ ಅಂತ ನನ್ನ ಫ್ರೆಂಡ್, ಹಾಯ್. ಅಲ್ಲಿಂದ ಕವಿತಾ, ನನ್ನ ಕೆ ಜಿ ಎಸ್ ಶಾಲೆಯ ನನ್ನ ಬಾಲ್ಯದ ಸ್ನೇಹಿತೆ, ಹಾಯ್. ನೋಡ್ರಿ, ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬಂದಾರು. ಹೇಳ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಂತೆ. Thank you, thank you. ನೋಡ್ರಿ, ಎಲ್ಲ ನನ್ನ ಫ್ರೆಂಡ್ಸ್ ಇವತ್ತು ಎಂಜಾಯ್ ಮಾಡೋಕೆ ಬಂದೀವಿ ನಾವು. ಎಲ್ಲರೂ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀರಿ, ನೀವು ನೋಡ್ತಾ ಹೋಗ್ರಿ. ಓಕೆ, ಬರ್ರಿ, ಕಂಟಿನ್ಯೂ ಮಾಡೋಣ.
ನೋಡ್ರಿ, ಗಂಡನ ಮನೆಯಿಂದ ತವ್ರ ಮನೆಗೆ ಎಲ್ಲರೂ ಜಾತ್ರೆಗೆ ಬಂದೀವಿ ನೋಡ್ರಿ. ಬಸವೇಶ್ವರ ಜಾತ್ರೆಗೆ ಬಂದೀವಿ. ಒಟ್ಟಿಗೆ ಸೇರ್ಬೇಕಂತೇಳಿ ಗ್ರೂಪ್ ಒಳಗೆ ಮೆಸೇಜ್ ಹಾಕಿದ್ವಿ. ಸೊ ಎಲ್ಲರೂ ಬಂದಾರ, ಭಾಳ ಜನ ಅದಾರ. ಕೆಲವೊಂದಿಷ್ಟು ಜನ ಬಂದಾರ, ಕೆಲವೊಂದಿಷ್ಟು ಜನ ಇಲ್ಲ. ನೋಡ್ರಿ, ಎಲ್ಲರೂ ಮೀಟ್ ಆಗಿವಿ, ಭಾಳ ಖುಷಿ ಅನ್ನಿಸ್ತು ಎಲ್ಲರ ಜೊತೆ ನಾನು ಈ ಥರ ಬಿ ಮೀಟ್ ಆಗಿದ್ದು.
ಅವಿ ಸರಿ ಬರೋ ತನಕ ಹೊಡಿ ನೀ ಫೋಟೋ. ಮಂಜ್ ಮಂಜ್ ಐತೆ ನೋಡಿ ಕಡೆ. ಅವ್ರ್ದು ಮಾಡು, ಅವ್ರ್ದು ಮಾಡು.
ಏ, ನಾವು ಅದಕ್ಕೆ ಜಾಯ್ನ್ ಆಗ್ತೀವಿ, ಬರ್ರಿ ಮೇಡಮ್, ಬಾ ಬರ್ಲಿ.
ಆ, ಹೊಡಿ ಅವಿ, ಹೊಡಿ.
ಇವಳು ನಮ್ಮ ಫ್ರೆಂಡ್ ಅಕ್ಕಮ್ಮ, ನನ್ನ ಬಾಳ ಸ್ನೇಹಿತೆ.
ನೋಡ್ರಿ, ಗ್ರೂಪ್ ಒಳಗೆ ಎಲ್ರಿಗೂ ಮೆಸೇಜ್ ಹಾಕಿದ್ರು. ಹೇಳಿದ್ನೆಲ್ಲ, ಕೆಲವೊಂದು ಜನ ಬಂದಾರ, ಕೆಲವೊಂದು ಜನ ಬಂದಿಲ್ಲ. ಆದ್ರೆ ಇಷ್ಟು ಜನ ಎಲ್ಲರೂ ಬಂದಾರ, ಭಾಳ ಖುಷಿ ಅನ್ನಿಸ್ತು. ಎಲ್ಲರೂ ಕಾಂಟ್ಯಾಕ್ಟ್ ಒಳಗೆ ಅದಾರ ನೋಡ್ರಿ. ನನಗೆ ನೋಡ್ತಿರ್ತೀವಿ ನಾವು ಎಲ್ಲ ವಾಟ್ಸಪ್ ಅದು ನೋಡ್ತಿರ್ತೀವಿ. ಇವತ್ತು ಬಸವೇಶ್ವರ ಟೆಂಪಲ್ ಒಳಗೆ ಎಲ್ಲರೂ ಮೀಟ್ ಆಗಿದ್ದು ಭಾಳ ಖುಷಿ ಅನ್ನಿಸ್ತು. ಎಲ್ಲರೂ ಬೇರೆ ಊರೊಳಗೆ ಇರ್ತಾರೆ, ಕೆಲವೊಂದು ಜನ ಅಷ್ಟೇ ಇಲ್ಲಿ ಲೋಕಲ್ ಇರ್ತಾರೆ, ಎಲ್ಲರೂ ಜಾಬ್ ಮಾಡ್ತಾರೆ. ಭಾಳ ಖುಷಿ ಅನ್ನಿಸ್ತು ನನ್ನ ಸ್ನೇಹಿತರಿಗೆಲ್ಲ ಮೀಟ್ ಆಗಿದ್ದು. ಹಾಗೆ ನೋಡ್ರಿ, ನಮ್ಮ ಸ್ನೇಹಿತೆಯ ಮಗಳು ಬಾ ಸ್ವಲ್ಪ ಏನಮ್ಮ ಬರೀ ವಿಡಿಯೋ ಹಾಕೋತೀರಿ, ಫೋಟೋಸ್ ಹಾಕೋತೀರಿ, ನನಗೆ ಇದಕ್ಕೆ ಕರ್ಕೊಂಡು ಬಂದಿರ, ನನಗೆ ಬರೀ ವಿಡಿಯೋ ಮಾಡೋಕೆ ಫೋಟೋ ಮಾಡೋಕೆ ಸ್ವಲ್ಪ ಮುನಿಸ್ಕೊಂಡಿದ್ಲು ನೋಡ್ರಿ ನನ್ನ ಗೆಳತಿ ಮಗಳು. ಆಕೆ ಹೇಳಿಕತ್ಲು, ಮಮ್ಮಿ ನೀ ಬರೀ ಫೋಟೋ ವಿಡಿಯೋ ತಗೋತೀರಿ ಫ್ರೆಂಡ್ಸ್ ಎಲ್ಲ ಸೇರಿ, ಅದಕ್ಕೆ ಕರ್ಕೊಂಡು ಹೊಂಟೀನ ಅಂತ ಏನೋ ಹೇಳ್ಕೊಂಡು ಕರ್ಕೊಂಡು ಬಂದಿದ್ರಂತ. ಸೊ ಪಾಪ ಹುಡುಗಿ ಕಡೆನೇ ನಾವು ಫೋಟೋ ವಿಡಿಯೋಸ್ ಹಾಕೊಂಡ್ವಿ, ಖುಷಿ ಅನ್ನಿಸ್ತು. ಅವರು ನಾವು ತುಂಬ ಚೆನ್ನಾಗಿ ಮಾತಾಡಿದ್ವಿ, ಶೇರ್ ಮಾಡ್ಕೊಂಡ್ವಿ ಭಾಳ ದಿವ್ಸದ ಮ್ಯಾಗ. ನೋಡ್ರಿ, ವಿಡಿಯೋಸೇ ಮಾಡ್ಕೊಂಡ್ವಿ ನಾವು. ಇನ್ಸ್ಟಾಗ್ರಾಮ್ದೊಳಗೆ ರೀಲ್ಸ್ ಬರ್ತಾವಲ್ಲ, ಕೆಲವೊಂದು ವಿಡಿಯೋಸ್ನು ಮಾಡ್ಕೊಂಡ್ವಿ. ಅವರು ತಮ್ಮದು ತಮ್ಮ ಫೋನ್ದೊಳಗೆ ಅವರು ಮಾಡ್ಕೊಂಡ್ರು, ನನ್ನ ಫೋನ್ದೊಳಗೆ ನಾನು ಮಾಡ್ಕೊಂಡೆ. ಖುಷಿ ಅನ್ನಿಸ್ತು. ತಮ್ಮ ಊರಿಂದು, ತಮ್ಮ ಸ್ಕೂಲಿಂದು, ಅಲ್ಲಿ ತಮ್ಮ ಮಕ್ಕಳದು, ಫ್ಯಾಮ್ಲಿದು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರು. ನಾನು ನಮ್ಮ ನಂದೆಲ್ಲ ಅವ್ರ ಜೊತೆ ಶೇರ್ ಮಾಡ್ಕೊಂಡೆ. ಅಲ್ಲಿಂದ ಜಾತ್ರೆಗೆ ಹೋಗ್ಬೇಕಂದ್ವಿ ಚಿರ್ಕಿಗನ್ನೋದು ಆಡೋದಕ್ಕೆ ಆ ಸಮಯ ಇರಲಿಲ್ಲ.
ಹಾ, ಜಾಯ್ನ್ ಆರಿ, ಬರ್ರಿ ಬರ್ರಿ. ಹಾ, ಹೋಗ ನಿಂಗಮ್ಮ, ಹೋರಿ ಹೋರಿ. ಹಾ, ಹೋರಿ. ಏ ಬಾಶಿಲ.
ನೋಡ್ರಿ, ಎಲ್ಲರೂ ಸೇರಿ ಜಾತ್ರೆಗೆ ಹೋಗ್ಬೇಕಂತ ಮಾಡಿದ್ವಿ. ಎಲ್ಲ ಚಿರ್ಕಿಗೆ ಅನ್ನೋದು ಆಡ್ಬೇಕಂತ ಮಾಡಿದ್ವಿ. ಸಮಯ ಇರಲಿಲ್ಲ, ಯಾಕಂದ್ರೆ ಸಮಯ ಇಲ್ಲೇ ಒಂಬತ್ತುವರೆ ಪೌಣೆ ಹತ್ತು ಗಂಟೆ ಆಗಿತ್ತು. ಯಾಕಂದ್ರೆ ಮಕ್ಕಳು ಬಿಟ್ಟು ಬಂದಿದ್ರು ಎಲ್ಲರೂ. ನಾನು pranavi ಬಿಟ್ಟು ಬಂದಿದ್ದೆ, ಪ್ರಗತಿ ಒಬ್ಬಳೇ ಕರ್ಕೊಂಬಂದಿದ್ದೆ. ಹೀಗಾಗಿ ಏನು ಮಾಡಿದ್ವಿ, ಸ್ವಲ್ಪ ಸ್ನ್ಯಾಕ್ಸು ತಿನ್ನೋದಕ್ಕೆ ಪಾನಿಪುರಿ ಏನಾದರೂ ಗೋಬಿ ಮಂಚೂರಿ ತಿನ್ನೋದಕ್ಕೆ ಹೋದ್ವಿ.
ನೋಡ್ರಿ, ಈಗ ಆರ್ಡರ್ ಮಾಡೀವಿ, ಇನ್ನೂ ಕೊಡಲಾಗ್ಯಾರ. ಎಲ್ಲರೂ ವೇಟ್ ಮಾಡತ್ತೀವಿ. ಪಾನಿಪುರಿ ತಿನ್ನೋದಕ್ಕೆ ಬಂದೀವಿ ನೋಡ್ರಿ ಎಲ್ಲರೂ ಸೇರ್ಕೇರಿ. ಎಷ್ಟು ಖುಷಿ ಆಗೈತೆ ನೋಡ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಾರ ನೋಡ್ರಿ. ಅವ್ರವ್ರ ಫ್ಯಾಮ್ಲಿ ಬಿಟ್ಟು ಫ್ರೆಂಡ್ಸ್ಗೋಸ್ಕರ ಎಲ್ಲರೂ ಬಂದಾರ ನೋಡ್ರಿ. ಇದೇ ಅಲ್ರಿ ಫ್ರೆಂಡ್ಶಿಪ್ ಅಂದ್ರೆ.
ನೋಡ್ರಿ, ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಭಾಳ ದಿವಸ ಆಗಿತ್ತು. ಭಾಳ ದಿವ್ಸದ ಮ್ಯಾಗ ಎಲ್ಲರೂ ಒಟ್ಟಿಗೆ ಸೇರಿ ಪಾನಿಪುರಿ ಅದು ತಿಂದ್ವಿ, ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಭಾಳ ಖುಷಿ ಅನ್ನಿಸ್ತು. ನೋಡ್ರಿ, ಈ ಥರ ಫ್ರೆಂಡ್ಸ್ ನೀವು ಇದ್ ನಿಮಗೂ ಇದ್ದರೆ ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಜಾಸ್ತಿ ವ್ಯೂಸ್ ಬರಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜಾಸ್ತಿ ನಿಮಗೂ ಫ್ರೆಂಡ್ಸ್ ಇದ್ದರೆ ಈ ಥರ ಗ್ರೂಪ್ಗಳಿಗೆ ನನ್ನ ವಿಡಿಯೋನ ನೀವು ಶೇರ್ ಮಾಡ್ಕೊರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಇದೊಂದು ಮೆಮೊರೇಬಲ್ ಅನ್ಬೋದು. ಯಾಕಂದರೆ ಒಂದು ಹತ್ತು ಹನ್ನೆರಡು ವರ್ಷ ಆಗಿ ಆಯಿತು ನೋಡ್ರಿ ನಾನು ಫ್ರೆಂಡ್ಸ್ಗಳಿಗೆ ಮೀಟ್ ಆಗ್ಲಾರ್ದೆ. ಆಗ ಕೆಲವೊಬ್ಬರು ಟಚ್ ಒಳಗೆ ಅದಾರ, ಎಲ್ರಿಗೂ ನಾವು ಸಿಗೋಕ್ಕಾಗಲ್ಲ. ಎಲ್ಲರೂ ಸಿಕ್ಕಿದ್ದು ಇವತ್ತು ಭಾಳ ಖುಷಿ ಅನ್ನಿಸ್ತು. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.